ಕೃಷ್ಣ ಭಗವಾನ್ ವೇಷಭೂಷಣ ಹಾಗೂ ಮಾತುಗಳಿಂದ ಆಕರ್ಷಣೆಗೆ ಒಳಗಾಗದವರೇ ಇಲ್ಲ ಎನ್ನಬಹುದು. ಶ್ರೀಕೃಷ್ಣನ ಕಿರೀಟ ಅಥವಾ ತಲೆಯ ಮೇಲೆ ಯಾವಾಗಲೂ ಒಂದು ನವಿಲು ಗರಿ ಇರುವುದನ್ನು ನೀವೆಲ್ಲ ಗಮನಿಸಿರಬಹುದು. ಈ ನವಿಲು ಗರಿಗೆ ಸಂಬಂಧಿಸಿದಂತೆ ಅನೇಕ ಕತೆಗಳಿದ್ದು ಈ ಪೈಕಿ ಒಂದು ಆಸಕ್ತಿದಾಯಕವಾಗಿದೆ. ವನವಾಸದ ಸಮಯದಲ್ಲಿ ಒಂದು ದಿನ ಶ್ರೀರಾಮ ಮತ್ತು ಸೀತೆ ದಟ್ಟವಾದ ಕಾಡಿನಲ್ಲಿ ಸಂಚರಿಸುತ್ತಿದ್ದರು. ಅವರು ದಾರಿ ತಪ್ಪಿದ್ದು ನೀರಿನ ದಾಹವಾಗಿತ್ತು. ಸ್ವಲ್ಪ ನೀರು ಸಿಗಬಹುದೇ ಎಂದು ಸೀತೆ ಶ್ರೀರಾಮನನ್ನು ಕೇಳಿದಳು. ರಾಮ ಸಹಾಯಕ್ಕಾಗಿ ಪ್ರಕೃತಿಯನ್ನು ಪ್ರಾರ್ಥಿಸಿದ. ಆಗ ಅವರ ಮುಂದೆ ನವಿಲು ಕಾಣಿಸಿಕೊಂಡಿತು. ನೀರು ಎಲ್ಲಿದೆ ಎಂದು ನನಗೆ ತಿಳಿದಿದೆ. ಆದರೆ ಅದನ್ನು ಹುಡುಕುವುದು ಸ್ವಲ್ಪ ಕಷ್ಟ. ನನ್ನನ್ನು ಅನುಸರಿಸಿದರೆ ನಾನು ನಿಮಗೆ ಮಾರ್ಗದರ್ಶನ ಮಾಡುವುದಾಗಿ ನವಿಲು ಶ್ರೀರಾಮನಿಗೆ ಹೇಳಿತು. ಆಗ ರಾಮ ಮತ್ತು ಸೀತೆ ಕಾಡಿನ ಅಂಕುಡೊಂಕು ಹಾದಿಯಲ್ಲಿ ನವಿಲನ್ನು ಹಿಂಬಾಲಿಸಿದರು. ಆದರೆ ನವಿಲಿನ ಓಟಕ್ಕೆ ರಾಮ ಮತ್ತು ಸೀತೆ ಹಿಂಬಾಲಿಸಲು ಆಗಲಿಲ್ಲ. ಇದರಿಂದಾಗಿ ನವಿಲು ಗರಿಗಳನ್ನು ಕಿತ್ತುಕೊಂಡು ದಾರಿಯುದ್ದಕ್ಕೂ ಬೀಳಿಸಿತು. ಬಲವಂತವಾಗಿ ಗರಿಗಳನ್ನು ತೆಗೆಯುವುದರಿಂದ ತನ್ನ ಸಾವಿಗೆ ಕಾರಣವಾಗಬಹುದು ಎಂದು ತಿಳಿದಿದ್ದರೂ ನವಿಲು ಗರಿಗಳನ್ನು ತೆಗೆಯುತ್ತಾ ಶ್ರೀರಾಮ ಮತ್ತು ಸೀತೆಗೆ ದಾರಿ ತೋರಿತು. ಕೊನೆಗೆ ನೀರಿರುವ ಸ್ಥಳಕ್ಕೆ ತಲುಪಿದ ಶ್ರೀರಾಮ ಮತ್ತು ಸೀತೆ ದಾಹ ತೀರಿಸಿಕೊಂಡರು. ಆದರೆ ಗರಿಗಳನ್ನೆಲ್ಲ ಕಿತ್ತುಕೊಂಡಿದ್ದ ನವಿಲು ನೆಲದ ಮೇಲೆ ಮಲಗಿರುವುದನ್ನು ಕಂಡು ದಿಗ್ಭ್ರಮೆಗೊಂಡರು. ನವಿಲಿನ ನಿಸ್ವಾರ್ಥ ತ್ಯಾಗಕ್ಕೆ ಮನಸೋತ ರಾಮ ನಿನ್ನ ದಯೆ ಮತ್ತು ಶೌರ್ಯವನ್ನು ನಾನು ಎಂದಿಗೂ ಮರೆಯಲಾರೆ. ಮುಂದಿನ ಜನ್ಮದಲ್ಲಿ ನಿನ್ನ ಸ್ಮರಣೆಯನ್ನು ಗೌರವಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ. ಈ ಪ್ರಕಾರ ರಾಮ ತನ್ನ ಮುಂದಿನ ಜನ್ಮದಲ್ಲಿ ಶ್ರೀಕೃಷ್ಣನಾಗಿ ನವಿಲಿನ ತ್ಯಾಗದ ಕೃತಜ್ಞತೆಯ ಸಲುವಾಗಿ ನವಿಲು ಗರಿಯನ್ನು ಧರಿಸಿದನು. ಮತ್ತಿತರ ಕತೆಗಳ ಪ್ರಕಾರ ರಾಧಾ ನೀಡಿದ್ದ ನವಿಲು ಗರಿಯನ್ನು ಶ್ರೀಕೃಷ್ಣ ಧರಿಸುತ್ತಿದ್ದ ಎನ್ನಲಾಗುತ್ತದೆ. ಸಹೋದರ ಬಲರಾಮ ನವಿಲು ಗರಿ ನೀಡಿದ್ದ ಎಂದು ಕೂಡ ಹೇಳಲಾಗುತ್ತದೆ.